ನಿಮ್ಮಷ್ಟು ನಾವು ಬಾಳ್ತೀವಿ ಇಲ್ಲ ಗೊತ್ತಿಲ್ಲ.
ಮತ್ತು ಯಾರು ಅನ್ಬೇಕಪ್ಪ.
ನೀವು ಇಷ್ಟು ಗಟ್ಟು ಮುಟ್ಟಿದ್ದೀರಲ್ಲ, ಹೆಂಗೆ ಇದು ಆರೋಗ್ಯದ ಗುಟ್ಟು ಏನು?
ನಾನು ಆರೋಗ್ಯದ ಗುಟ್ಟೇನು? ಹಿಚ್ಚು ಕೊಬ್ಬರಿ ತಿನ್ನೋದು, ಹಾಲಿ ತಪ್ಪಲ ತಿನ್ನೋದು, ಒಯ್ಕೊಳಕಂತ ಏನೇನು ತೆಗಿಬೇಡ. ಹಾಂ,
ಏನಪ್ಪ ಅಂದ್ರೆ
ಒಯ್ಕೊಳಕ ಯಾವ್ದಾರ ಅಲ್ಲಿ ಕಚ್ಚಿಯಲ್ಲೇ ಬಂದ ಬರ್ತಿದ್ರೆ ಅದು ಬಹುದಿನ ಬಾಳ್ತದೆ. ಮತ್ತು ನಮ್ಮ ಕರ್ಮಕ್ಕೆ ಮತ್ತು ಅದಿಂತ ಏನಾಕತ್ತೆ?
ನೀವು ಹಿಂದಕ್ಕೆ ಇಚ್ಚಲ್ ಕೊಬ್ಬರಿ ತಿಂದಿರಲ್ಲ, ಅದ ಗಟ್ಟಿ ಅಂತೀರನ?
ಅದೇ ಗಟ್ಟಿ ಹಾಲಿ ತಪ್ಪಲ, ಸೋಳಗಡ್ಡೆ, ಹುಳಿ ಮಜ್ಜಿಗೆ ಅಂತ ಇತ್ತು ಅದನ್ನು.
ಆಲಿ ತಪ್ಪಲ, ಸೌಳು ಗಡ್ಡಿ, ಹುಳಿ ಮಜ್ಜಿಗೆ.
ಈ ಕಡೆ ಸೋಳಗಡ್ಡೆ ಅದು ಬೇರೆಗಿರೋವು, ಅದನ್ನ ಚಬ್ರಿಕೋಬೇಕು, ಅದ್ ಮ್ಯಾಗ ತೋಲ್ ಸುಲಿಬೇಕು, ಕರ ಕರ ತಿನ್ಬೇಕು.
ಹ್ಞೂ ಹ್ಞೂ ಈಗಿನ ಕಾಲದಾಗ ಸಿಗ್ತಾವನಪ್ಪ ಅವು?
ಎಲ್ಲವು ಮುನಿಗೆ ಹೊತ್ತು ಅದು ಔಷಧಕ್ಕಿಲ್ಲ.
ಅವು ಓದು.
12 ಇಂಚುಗಳ ತಿಂದು ಬರ್ತಿದ್ದೆ. ಇಂತಿಂಥ ಸುಳಿ ಅವು ಕರ್ರ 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 ತಿಂದು ಒತ್ತಿ ಬಾತ್ ಬಿಡೋದು.
ಹ್ಞೂ ಯಾಕ
ಮತ್ತು ಅದು 12 ಇಂಚುಗಳು ಅಂದ್ರೆ ಮತ್ತೆ ಸಣ್ಣ ಆತ
ಹೊಟ್ಟೆ ಬಾತ ಅಂದ್ರೆ ಹೊಟ್ಟೆ ಉಬ್ಬಿಡೋದ ಅಷ್ಟು ತಿಂತಿದ್ದೀರನ?
ಒಟ್ಟು ಹಂಗೆ ತಿಂದು ಬಿಡವ ನಾನು.
ಹ್ಞೂ ಹ್ಞೂ
ನಮ್ಮ ತಮ್ಮ ಏನಂತಿದ್ದ, ಸಾಕು ಬಾರೋ ಸಾಕು ಬಾರೋ ಯಪ್ಪ, ಸಾಕು ಬಾರೋ ಸಾಕು ಬಾರೋ ಅಂತಿದ್ದ.
ಆಯ್ತಾಯ್ತು ಬಾ. ಹ್ಞೂ
ಇಲ್ಲಿ ತಡಿ ಅನ್ಬೇಕು ನಾನು.
ಹ್ಞೂ
ತಿಂದ್ಗಳೇ ರಾತ್ರಿ ಸಂಕಟಿಟ್ಟು ಬಿಡೋದು, ಹೊಟ್ಟೆ ಉಬ್ಬರ ಆಗಿಬಿಡೋದು.
ಹ್ಞೂ
ಮತ್ತು ನಿನ್ನಂತರ ಇಲ್ಲೊಂದು ಅಂಗಡಿ ಇತ್ತು, ಹೋಗಿ ಒಂದು ಪಾವು ಬೆಲ್ಲ ತೊಂಬರೋಲೆ, ನಾಳೆ ಏನಾರು ಮಾಡಿ ಮುಡ್ಸೋಣ ಅನ್ಬೇಕು.
ಹ್ಞೂ ಹ್ಞೂ
ನೀನು ನೀನು ತಿನ್ನಕ ತಿಂದುಬಿಡ್ತಪ್ಪ ಬಲ್ಲಾಗ ಅನ್ಬೇಕು. ಅವ್ನು ನಮ್ಮ ತಮ್ಮ ಈಗ ಅದಾನಲ್ಲ, ಇನ್ನು ಕಾಲಾಗ ನಮ್ಗೆ ಸಾಕೈತೆ, ಆನೆ ಮುಂದೆ ಬಿಟ್ಟು ಕೊಬ್ಬರ ತಿಂದು ಬದುಕಣ, ಇಲ್ಲಿ ಇರ್ಲಾರಪ್ಪ ಅನ್ಬೇಕು.
ಹ್ಞೂ
ಇರಲ್ಲ ಮತ್ತು ಏನು ಮಾಡೋಕೆ, ನಮ್ಮ ಜೀವನನೇ ಹಿಂಗೈತಲ್ಲ ಅನ್ಬೇಕು. ಕಡೆ ಕಾಲಕ್ಕೆ ಒಂದಿನ ಇಬ್ಬರು ಅಣ್ಣ ತಮ್ಮ ನಾವು ಇರಾಗಿಲ್ಲಪ್ಪ, ಬೇಡ ಬೇಡನ ಅಂತಂದು ಆನೆ ಒಂದಿಗೆ ನಡ್ಕೊಂತ ಹೋಗ್ಬಿಟ್ರು, ನೀಡ್ಸ್ಯಂತ ನೀಡ್ಸ್ಯಂತ ಆನೆ ಒಂದಿಗೆ ನೀಡ್ಸ್ಯಂತ ಹೋಗ್ಬಿಟ್ರು ಅವ್ರು.
ಆನೆಗುಂದಿಗೆ ನೀಡಿಸ್ಕೊಂತ ಹೋದೇನಪ್ಪ?
ನಾನು ಇಲ್ಲೇ ಆದೆ, ಹೋಗಲಿಲ್ಲ ಹೋಗಲಿಲ್ಲ ನಾನು ಹೋಗಲಿಲ್ಲ ಹೋಗಲಿಲ್ಲ ನಾನು ಅವ್ರು ಹೋದ್ರು, ನಮ್ಮವ್ವ ನಮ್ಮ ತಂಗಿಯರು ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ ನೀಡಿಸ್ಕೊಂತ ಹೋಗ್ಲಿಲ್ಲ ನೀವು? ಯಾರ್ಯಾರು? ಎದಕ್ಕೆಪ್ಪ?
ದುಡ್ಕೊಂಡು ತಿನ್ನಕ್ಕೆ ಸಾಕಾಗ್ಬಿಡ್ತೀವಿ ನೋಡ್ಲಾರ್ದ ಏನು ತಿಂದು ತಿಂದು ಇದನ್ನ ಇದು ಸಂಕಟ ಸೋಕತ್ತೆ ಬೆಂಕಿ ಹತ್ರಿ.
ಸಾಕಾಗ್ಬಿಡ್ತೇನೆ ಇಲ್ಲಿ. ಹ್ಞೂ ಹ್ಞೂ
ಆನೆ ಒಂದಿಕಾರ ಹೋಗಿ ಕಬ್ಬು ಪಾಬರ್ ಕಡ್ದು ಅಲ್ಲೇ ಬದುಕಾಕಂತ ಹೋಗ್ಬಿಟ್ರು.
ಅಲ್ಲಿ ಕಬ್ಬು ಜಾಸ್ತಿ ಬೆಳೀತಿದ್ರನ?
ಮೇರಿ ಬಾಯಿ ಅದು ಮಾಗಾಣಿ, ಭಾರಿ ಮಾಗಾಣಿ ಅದು.
ಹ್ಞೂ ಹ್ಞೂ ಹ್ಞೂ
ಆನೆಗೊಂದಿ ಅಲ್ಲೇ ಹುಟ್ಟಿದ ಮರಳು ಅದು.
ಕಬ್ಬು
ಕಬ್ಬು ಇತ್ತಿತ್ತು ಅಲ್ಲಾರೋ ಬಿಡ್ದು ನಡ್ಕಂತ ಹೋಗ್ಬಿಟ್ರು.
ಅದಕ್ಕೆ ಅಲ್ಯಾರು ದುಡಿದು ಬದುಕಾನಂತ ಹೋದ್ರಿ.
ಏನು ಅರಿವಿಲ್ಲ, ಉಟ್ಕೊಳಕ್ಕೆ ಬಟ್ಟಿಲ್ಲ, ಮತ್ತೇನಿಲ್ಲ ಅಂತ ಅಲ್ಲಿಟ್ಟು ಇಲ್ಲಿಟ್ಟು ಅಲ್ಲಿಟ್ಟು ಇಟ್ಟಾಗ ಮನೆ ಮನೆಗೆ ಇಟ್ಟು ಇಸ್ಕೊಂತ ಇಸ್ಕೊಂತ ತಿನ್ಕಂತ ಆನೆಗೊಂದಿ ಗುಡ್ಡಕ್ಕೆ ಹೋದರು ಅಲ್ಲಿ ಕಬ್ಬು ಕಡಿಯೋಕೆ. ಅಲ್ಲಿಂದ ನಾನು ಹೋದಾಗ ಒಂದು 8-15 ದಿನದಾಗ ನಾನು ನಮ್ಮ ತಂಗಿನ ಒಬ್ಬರು ಕೇಳಕ್ಕಂತ ಬಂದರು. ನನ್ನ ಕೈಯಾಗ ನೋಡಿದ್ರೆ ರೊಕ್ಕಿಲ್ಲ.
ಇರೋದೇನೋ ಅದಾರ ರೀ, ಈಗಿನ ಮತ್ತೆ ಹಿಂಗೆ ಆಗಿಬಿಡುತ್ತೆ. ಕಾಟಿಗಾರ ಅವರು, ಅವ್ರಿಗೆ ಹೆಣ್ಣು ಬೇಕಾಗಿತ್ತು, ಬರ್ತಂದು ಮನೆದೇ ಬೇಕಾಗಿತ್ತು ಅವರಿಗೆ.
ಹ್ಞೂ
ಕಂದ್ಕೂರವ್ರು ಕರ್ಕೊಂಬಂದ್ರೆ ನೋಡಿಯಪ್ಪ ಹಿಂಗಿನ ಮತ್ತೆ ಹಿಂಗಾಗಿ ಎಲ್ಲಿ ಅದಾರ ಅಂತ ಗೊತ್ತಿಲ್ಲ, ಆನೆ ಬಂದಿಗಂತೂ ಹೋಗ್ಕೊಂತ ಹೋಗ್ಯಾರ. ಇಲ್ಲ ಹೋಗ್ಬಿಡೋಣ ಅಂದ್ರೆ ಇಲ್ಲಿ ಮನೆಗೆ ಎರಡು ಊರ್ಕ್ಯಾರ ಮಡಿಕೆ ಇದ್ದ, ಒಂದು ತಂಗಿತ್ತು, ಇಟ್ಟು ಇಟ್ಟು ಈ ಹುಡುಗ ಐತಲ್ಲ ನಮ್ಮದು, ಇಟ್ಟಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ನಂದು ವನವಾಸ. ಆ ಊರಿಗೆ ಬಿಡೋಕೆ ತಟ ಹುಡುಗಿ ಆಕೆ ಏನಾರ ಮಾಡಿ ನನಗೆ ಯಾವ್ದಾರ ಮಾಡಿ ಕೊಡ್ತಂತ ಅನ್ನೋಕೆ ಅದನ್ನ ಇಟ್ಕೊಂಡಿದ್ದೆ. ಎಲ್ಲ ಹೋಗೇ ಬಿಡೋಣ ಅಂದ್ರೆ ಅವರು ಬೇಕಾದ ಶ್ರೀಮಂತರು,
ಹಿಂಗೆ ಮಾಡ್ಕ್ಯಂಗ ಆಚೆ ಗಿಚಕ್ ಮೀಸಿ ಹಿಂಗೆ ಮಾಡ್ಕ್ಯ ಹಿಂಗೆ ಬೇಸಿಗೆ ಕಾಣಲಿ. ಹ್ಞೂ ಹ್ಞೂ ಓಕೆ ಹೇಳ್ರಿ.
ಆ
ಹ್ಞೂ
ಶ್ರೀಮಂತರು ಅವರು.
ಹ್ಞೂ
ಅವಾಗ ಅಲ್ಲಿ ಹೋದ್ವಿ, ನಮ್ಮ ತಮ್ಮ ನಮ್ಮ ಅಣ್ಣ ಅನ್ನೋದ್ರು, 2 ದಿನ ಆತು ನಾವು ಬಂದು, ಒಂದಿನ ಏನು ಅಂಗಡಿಯಾಗಾರ ಏನು ದಿನ ಯಾವುದು ದುಡ್ದಿಲ್ಲ ಬಿಟ್ಟಿಲ್ಲ, ಏನಪ್ಪ ಇದು ಅಂತಂದರೆ, ಇಲ್ಲ ಮತ್ತು ಹಿಂಗಿನ ಮತ್ತು ಹಿಂಗೆ ತಂಗಿನ ಕೇಳಕ್ಕಂತ ಬಂದ್ರೆ ಬಂದ್ವಿ. ನೋಡ್ಕೊಂಡ್ರೆ ಯಾಕಾಗಲ್ಲಕ್ಕಪ್ಪ, ಯಪ್ಪ ಯಾಕಾಗಲ್ಲಕ್ಕಂದ್ರೆ ನಮ್ಮ ತಾಕ ನೋಡಿದ್ರೆ ರೊಕ್ಕಿಲ್ಲ, ನಿಮ್ಗೆ ರೊಕ್ಕ ಬ್ಯಾಡ್ರಿ ರೂಪಾಯಿ ಬ್ಯಾಡ್ರಿ, ಲಗ್ನ ಮಾಡಿಬಿಡೋಣ ಅಂದ್ರೆ ಅವರು. ಆವಾಗ ಇವರು ನಮ್ಮ ತಮ್ಮ ನಮ್ಮ ಅಣ್ಣ ಏನಂದರೆ, ಇಲ್ಲ ಅಣ್ಣ ನೀನು ಒಬ್ಬತ್ತನ ನೋಡ್ಕೊಂಬಂದ್ಬಿಡು ಅಂದ್ರೆ ಕಾಟಿದ್ದೆ ಎಲ್ಲಿ ಇವರು ಆನೆ ಒಂದಾಗಿದ್ದ.
ಹ್ಞೂ ಹ್ಞೂ
ಅವ್ರಿಗೇನು ರೊಕ್ಕ ರೂಪಾಯಿ ಎಷ್ಟೊತ್ತು ಹೋಗೋದು ಎಷ್ಟೊತ್ತು ಬಿಡೋದು ಎಷ್ಟೊತ್ತು, ಇಲ್ಲ ಅವ್ರ ತಾಕ ಬೇಕಾದ ರೊಕ್ಕ.
ಅವ್ರ ತಾಗ ರೊಕ್ಕ ಆಗ್ಬಿಟ್ಟವು. ಹ್ಞೂ ದುಡ್ದು ಬಿಟ್ಟಾರ.
ಅವ್ರು ಶ್ರೀಮಂತರು, ಹೆಣ್ಣು ಕೇಳಾರು, ಹೆಣ್ಣು ಕೇಳೋರು ಬಂಗಾರ ಇನ್ನೆಲ್ಲ ಆ ನಮೂನಿ ಅವ್ರು ಅದಾರ.
ಹೆಣ್ಣು ಕೇಳಾರು. ಹ್ಞೂ ಹ್ಞೂ ಹ್ಞೂ
ಇವರು ಕೂಡ ನಾನು ಹೆಂಗೆ ಬೀಗ್ತನ ಮಾಡಲಿ, ನಮ್ಮ ನೋಡಿದ್ರೆ ಉಟ್ಕೊಳಕ್ಕೆ ಬಟ್ಟಿಲ್ಲ, ಇದು ಏನು ಗತಿ ಬಂತಪ್ಪ ಅನ್ನೋ ನಡ ದೇವ್ರ ಎಂಥ ಹೊತ್ತಿಗೆ ಬಂದ ಅಂದ ಅಂದು ನಾನು
ಹ್ಞೂ ಮನಸ್ಸಿಗೆ ಹಂಗೆ ಅನಿಸ್ತೆ.
ನಾನು ಒಳಗೆ ಅನಿಸೋದು.
ಹ್ಞೂ
ನಿನ್ನಂಥ ಹುಡುಗ ದೋಸ್ತಿದ್ದವ, ಅವ ಬೆಲ್ಲದ ಚಾ ಮಾಡ್ತಿದ್ದ.
ಹ್ಞೂ
ಆ ಬೆಲ್ಲದ ಚಾ ಕುಡಿದು ನಾವು ಹೋಗಿ ಬಂದ್ಬಿಡ್ತೀವಾಗಾರ ಮನೆ ಬಗಲ ನಾವು.
ಹ್ಞೂ ಸಕ್ರೆ ಇದ್ದಿಲ್ಲ ಅವಾಗ.
ಸಕ್ರೆ ಇದ್ದಿಲ್ಲ, ಬೆಲ್ಲ ಬೆಲ್ಲದ ಚಾವು ಮಾಡ್ತಿದ್ದ, ಅದನ್ನ ಕುಡಿತಿದ್ವಿ.
ಹ್ಞೂ ಬೆಲ್ಲದ ಚಾ.
ಹಂಗಾಗಿ ಏನೋ ಬ್ಯಾಟಿ ಹೋಗ್ತಿದ್ವಿ, ಏನೋ ಮಾಡ್ತಿದ್ವಿ ಇಬ್ಬರು ಜಂಟನ.
ಹ್ಞೂ
ಅನ್ನೋದ್ರಾಗ ನೀವು ಹೋಗಿ ಬಂದ್ಬಿಡು, ನಾವು ಓಡಿ ಪರಿ ನೋಡ್ಕೊಂತಿರ್ತೀವಿ. ಮತ್ತು ಇವ್ರು ಗಟ್ಟಿಯಾಗಿ ಹೋಗೋಣ ಅಂತಂದರೆ ಎಡ್ಡೋಣಿಗೆ ಹೋದ್ವಿ.
ಹ್ಞೂ ಹ್ಞೂ
ಇಲ್ಲಿ ಎಡ್ಡೋಣಿಗೆ ಹೋದ್ವಿ. ಎಡ್ಡೋಣಿಗೆ ಹೋದಾಗ ಮೋಟ್ರ್ ಮಾಂತಪ್ಪನ ಬಸ್ ಇದ್ದು ಅವಾಗ.
ಹ್ಞೂ ಹ್ಞೂ ಪ್ರೈವೇಟ್ ಬಸ್ಸು, ಖಾಸಗಿ ಬಸ್ಸು.
ಹ್ಞೂ, ಅವಾಗ ಖಾಲಿ ಗಾಡಿ, ಹ್ಞೂ, ಕಾಶಿ ಬಸ್ಸು ಆತನ ಒಂದೇ ಇದ್ವು ಅವಾಗ, ಯಾರೂ ಇದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂನಪ್ಪ. ರೋಡ್ ಇತ್ತನ ಅವಾಗ?
ಅವ್ರು ರೋಡೆಲ್ಲ ಕಚ್ಚಾ ರೋಡು, ಕಚ್ಚಾ ರೋಟು.
ಕಚ್ಚಾ ರೋಡ್ ಒಟ್ಟು. ಹ್ಞೂ
ದೀಡ್ ದೀಡ್ ರೂಪಾಯಿ ಕೊಟ್ವಿ.
ಹ್ಞೂ
ಗಂಗಾವತಿಗೆ ಇಳಿದ್ವಿ.
ಹ್ಞೂ
ಗಂಗಾವತಿಲಿದ್ದ ಮತ್ತೊಂದು ಯಾವತ್ತಿಂದ ಒಂದು ಟ್ಯಾಕ್ಟ್ರಿ ಇತ್ತು.
ಹ್ಞೂ
ಈಗಿನ ಮತ್ತು ಹಿಂಗ್ರಿ ನಾವು ಆನೆಗೊಂದಿಗೆ ಹೋಗ್ಬೇಕು, ಏನು ಮಾಡೋಕ್ಕಂತಂದೆ. ಇಲ್ಲ ನಮ್ದು ಹೋಗತ್ತಪ್ಪ ಹಚ್ಕೊಂಬಿಟ್ರಂದ್ರೆ.
ಪುಣ್ಯಕ್ಕೆ ನಿಮ್ಮ.
ಅಬ್ಬಬ್ಬ ದೇವರ ಬಂದಿದ್ದಾಗ ನನ್ನ ಮನಸ್ಸಿನಾಗ ತಿರುಗಿ ಅಲ್ಲಿಗೆ ಹೋದ್ವಿ, ನೋಡ್ಕೊಂಡ್ರೆ ತಂಗಿನ ಎಲ್ಲ ಲಗ್ನ ಮಾಡಿಬಿಡ್ರಿ ಅಂದ್ರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಲಗ್ನ ಮಾಡಿದ್ರೆ ನಾನು ಥರ ಅಂತ ನನ್ನ ತಾತ ಏನಿಲ್ಲ, ಲಗ್ನ ಯಾವ ಮಾಡಲಿ ನಾನು, ನೀನೇನಾದ್ರು ಭಯ ಪಡಬೇಡ ಅಂದ್ರೆ ಅವರು ಭಯ ಪಡಬೇಡ, ನೀನು ಮಾಡ್ಬೇಕು, ನೀನು 8 15 ದಿನದಾಗ ಲಗ್ನ ಆಗ್ಬೇಕಂದ್ರೆ ನಮ್ಮ ತಮ್ಮ ನಮ್ಮ ಅಣ್ಣ ಎಂಥದ್ದು ಹೊತ್ಕೊಂಡು ಬಂದ್ವೋ ಮರ ನಾವು, ಮತ್ತೆ ಇಲ್ಲಿ ಬಂದು ಇಲ್ಲಿ ಬಂದ ಇಲ್ಲಿ ಬಂದು ಇಲ್ಲಿ ಬಂದ್ವಲ್ಲ ಅಂತಂದ್ರೆ, ಇಲ್ಲಿ ಬಂದರೆ ಕೈ ನಮ್ಮನ್ನು ಬಿಡುವಲ್ಲ, ಏನು ಮಾಡೋಕ್ಕಾಯ್ತು.
ಹಾಂ ಹಾಂ ಅವ್ರ ಅಂದ್ಬಿಟ್ರನಪ್ಪ. ಹ್ಞೂ ಆಗ್ಬೇಕು. ಹ್ಞೂ ಇಲ್ಲಿ ಬಂದ್ರು ಬಿಡುವಲ್ಲೆಲ್ಲ ನಂಗೆ.
ಕಿತ್ಕೊಂಬ ಅಂದ್ರೆ ಅಲ್ಲಾರ ಬರಲಿಲ್ಲ, ಮತ್ತು ಊರಾಗಿದ್ದು ಮತ್ತೆ ಇಂಥ ಗೊತ್ತು ಮಂದಿ ಯಾಗಪ್ಪ ನಮಗೆ ತಿಳಿಗಲ್ಲ, ನೀನೇ ಹೋಗಿ ನೋಡ್ಕೊಂಬ ಅಂದ್ಬಿಡಂದ್ರೆ ಅವರು.
ಶಿವ ಶಿವ ಶಿವ.
ಕರ್ಕೊಂಡು ಹೋದ್ರು. ಉಂಡೆ ಗಾವ್ನಾಗ ಉಂಡೆ ಎಲ್ಲ ಚೆನ್ನಾಗಿ ಗಾವ್ನಾಗ ಎರಡು ಗಂಗಾಳ ಉಂಟು ಬಿಟ್ಟೆ.
ಎಲ್ಲಿ ಎಲ್ಲಿ ಉಂಡ್ಯಪ್ಪ?
ಕಾಟಿಗ್ಯಾಗ ಬೀಗರ ಮನ್ಯಾಗ, ಬೀಗ್ತನ ಮಾಡೋ ಮನ್ಯಾಗ ಊಟ ಹಾಕಿದ್ರು.
ಅವ್ರ ಮನ್ಯಾಗ, ಬೀಗ್ರ ಮನ್ಯಾಗನ? ಹಾಂ, ಅವ್ರು ಊಟ ಹಾಕಿದ್ರು. ಹಾಂ,
ಉಣಿಸಿದಾಗ ಮ್ಯಾಳ್ಗಿ ಮೇಲೆ ಆಸೆ ಕೊಟ್ಟರು.
ನೀವು ವರ ನೋಡಕ್ಕೆ ಹೋದಾರು, ಮನೆತನ ಹೆಂಗೈತೆ ಅಂತ.
ಹೊರ ನೋಡಕ್ಕೆ ಹೋದೆ, ಮನ್ತಲ್ಲಿ ನೋಡ್ಬೇಕಂತ. ಅಲ್ಲೊಂದು ಇತ್ತು ಕಾಟಿ, ಅಲ್ಲೊಂದು ಮನೆ ಅದಾವ, ಏನು ಏನಪ್ಪ ಇದು, ಇದು ಎಂಥ ಊರಪ್ಪ ನಾನು.
ಹ್ಞೂ ಇದು ಅಂತ ಊರು.
ಸರಿ ಗದ್ದೆ ಕರ್ಕೊಂಡು ಹೋದ್ರು.
ಹಾಂ
ಗದ್ದೆ ಕರ್ಕೊಂಡು ಒಟ್ಟು ನೋಡಿದೆ, ಏನು ಭೂಮಿ ಏನು ಕತೆ, ಅದ ನೀರಾವರಿ ಹತ್ತತ್ತು ಇದು ಖಾಲಿ ಬಂದಿತ್ತು ತಾಳೆ.
ಹ್ಞೂ ಹ್ಞೂ ಹ್ಞೂ
ಏನು ಸಣ್ಣ ಭೂಮಿ ಅಲ್ಲ ತಾಯಿನಾಡ, ಇಲ್ಲಿ ಅಂತ ಹುಟ್ಟ ಅವಸ್ಥೆ ಆಗುತ್ತೆ, ಮತ್ತು ದೇವರೇ ಇದ್ದಾನಂತ ಮನುಷ್ಯನ ಮಾಡ್ಕೊಂಡೆ.
ಹ್ಞೂ ನಿಮ್ಗೆ ಅನಿಸ್ತೆ ಅವಾಗ?
ನಮ್ಗನಿಸ್ತಿ ಹೇಳ್ರಿ ಬೀಗ್ರ ನಮ್ಮ ತಾಕಂತ ಏನಿಲ್ಲ, ಈಗ ನಾ ಇದ್ದಿದ್ದು ಹೇಳ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ನನ್ನ ತಾಕ ಅವ್ರು ನೋಡಿದ್ದೇ ಇತ್ತು,
ಹ್ಞೂ ನೋಡಿಬಿಟ್ರೆ ಬಂದು.
ಇಲ್ಲೇ ನೋಡಿಬಿಟ್ಟಾರ.
ಹ್ಞೂ ಕಂದಕೂರು ಇದು ನಾಗರಾಳಿ ಬಂದು.
ಹ್ಞೂ ಹ್ಞೂ ನಾನು ಎತ್ತಿ ಮೇವಾಕ ಬಂದಾಗ ಓಟು ಹೇಳ್ಯಾರ ಅವ್ರು.
ಹ್ಞೂ
ಆ ಕಂಕುರ ಹೆಣ್ಮಗಳು ಹೇಳ್ಯಾಳ, ಗಂಡ ಹುಡುಗ ನಮ್ಮ ಈ ಬಗಲಾಗಿದ್ದವನು ಹೇಳ್ಯಾನ.
ಹ್ಞೂ
ಅವ್ರೇನು ನೋಡ್ರಿ ನೇತು ಮಾತ್ರ ಭಾರಿ ಮನುಷ್ಯರು, ಅವ್ರು ಇಂಥದ್ದೊಂದು ಬಡತನ ಬಂದುಬಿಡುತ್ತೆ.
ಹ್ಞೂ
ಅವು ಹಂಗೆ ಹೋಗ್ಯವ ಇದು ಇತ್ತು ಬರ್ತದ ಮುತ್ತಗಿ ಕರ್ಕಂದ್ರೆ ಏನಿದ್ದು ಹೆಚ್ಚ ನಿಮ್ದು ನೋಡಂದ್ರೆ ಅವ್ರು. ಆಗಲೇ ಏಟಾರ ಹೋಗಲಿ,
ನಿಂದು ಎಂಥ ಅದೃಷ್ಟಪ್ಪ ಅಜ್ಜ.
ಎಷ್ಟು ಅದೃಷ್ಟ ಇರ್ಬೋದು. ಆವಾಗ ಅಲ್ಲಿ ಹೋಗಿ ನೋಡಿದೆ, ಒಪ್ಪಂದ ಕೊಟ್ಕೊಂಡೆ, ಒಪ್ಪಂದ ಕೊಟ್ಟು ಒಪ್ಪಿಗೆ ಕೊಟ್ಟೆ, ನಾನೇ ಕೊಟ್ಟೆ.
ಹ್ಞೂ ಒಪ್ಪಿಗೆ ಕೊಟ್ರಿ. ಹ್ಞೂ
ಕೊಟ್ಟು ಒಳ್ಳೆ ಮತ್ತು ಆನೆಗೊಂದಿ ಗುಡ್ಡ ಇತ್ತ ಇವ್ರ ತಕ್ಕ ಬಂದೆ.
ಹ್ಞೂ
ನೀನು ಯಾವ ಸುದ್ದಿನ ನೀನು 8 ದಿನದಾಗ ಮಾಡಿಬಿಡೋಣ ಲಗ್ನ ಅಂದ್ರೆ ಅವರು.
ರೊಕ್ಕ ನೋಡಿದ್ರಿಲ್ಲ, 1 ರೂಪಾಯಿ ಇಲ್ಲ.
1 ರೂಪಾಯಿ ನಾನು ನಿನ್ನ ಮುಂದೆ ಹೇಳ್ತೀನಿ, ಸುಳ್ಳು ಹೇಳಗಲ್ಲ, 1 ರೂಪಾಯಿ 8 ಅಣಿ ಇಲ್ಲ ಅಂತ ಶಿವ ಶಿವ ಮಾಡ್ಬೇಕು.
ಹಾಂ, 1 ರೂಪಾಯಿ ಇರ್ಲಾರ್ದಂಗೆ ಈಗ ತಂಗಿ ಮದುವೆ ಮಾಡ್ಬೇಕು. ಹೆಂಗೆ ಮಾಡ್ತೇವೆ, ಹೆಂಗೆ? ಹ್ಞೂ ಹ್ಞೂ
ತಿರುಗಿ ನಾನು ಅಂದೆ, ಹೇಳ್ರಿ ಬೀಗ್ರ, ನಿಮ್ಮ ಕಡೆಯಿಂದ ನಿಮ್ಮ ಏನೇನು ನಡೆದವ ಏನೇನಿಲ್ಲ ಅಂದರೆ, ಏನಿಲ್ಲ ಅಂತಿಲ್ಲ.
ಹ್ಞೂ ಹಂಗೆ ಬಿಡು ಮ್ಯಾಗ. ಹ್ಞೂ ಹ್ಞೂ
ಅಲ್ಲಿ ನಡೆದ ಏನೈತೆ ಒಂದು ಚೀಲ ಅಕ್ಕಿ.
ಹ್ಞೂ
ನಾನಾಗ ಪುಕ್ಲೆಟ್ ಮಾಡಿದೆ, ಇದು ಸುಳ್ಳು ಸುಳ್ಳು, ಇದು ಮಾಡೋಕ್ಕೊಂದು ದಾರಿ, ಮಾಡೋಕ್ಕೊಂದು
ಹ್ಞೂ ಸುಳ್ಳಿದೆ ಹಂಗೆ ಮಾಡಕ್ಕೆ ಒಂದು ದಾರಿ ಇತ್ತತ್ತ ಬೈದೆ. ಹ್ಞೂ
ದಾರಿ ಮಾಡಿ.
ಕುಂದ್ರಿ. ಹ್ಞೂ
ಒಂದು ಆ ಚೀಲ ಬೇಕು, ಎರಡು ಚೀಲ ಒಯ್ಯ ಅಂದ್ರೆ ಅಕ್ಕಿನ ಹಾಕ್ಸಂದು.
ಯಾರು?
ಅವರು.
ಬೀಗ್ರ?
ಬೀಗ್ರ.
ಏನಪ್ಪ ನಿಂದ ಅದೃಷ್ಟ.
ಆ ಇದು ರೊಕ್ಕ ರೂಪಾಯಿಕಂತ ಏನು ನೋಡಿದ್ದಾಯ್ತು ಅವ್ರಿಗೆ.
ಹ್ಞೂ. ಹ್ಞೂ. ಅಲ್ಲ, ಚೀಲ ಊಟ ಮಾಡಿದಿ ಬೆಳಗ್ಗೆ ಎದ್ದ ತಕ್ಷಣ ಅಕ್ಕಿ ಒಯ್ಯನಕತ್ತಾರ.
ಅಕ್ಕಿ ಹಾಕ್ಸ್ಬಿಡೋಣ.
ಹ್ಞೂ.
ಹೋಗಿ ಮರ್ದಿನಕ್ಕೆ ತಮ್ಮಗ ತಮ್ಮಗ ಅಣ್ಣಗ ಒಪ್ಪಿ ಕೊಟ್ಟು ನೀನು ಬಂದುಬಿಡು ಒಳ್ಳೆ.
ಒಯ್ದು ಬಿಡು ಇವನ. ಹ್ಞೂ. ಹೊಳ್ಳಿ ಬಾ. ಹ್ಞೂ ಹ್ಞೂ.
ಬಂದು ಎಂದು ಇಟ್ಕೊಳ ಲಗ್ನನ ದಬಾಶ್ ಮಾಡಿಬಿಡಕ್ಕೆ ಲಗ್ನನ ಅಂತಂದೊಂದು ಅಕ್ಕಿ ತೊಟ್ಬಿಟ್ರು ಅವರು. ಏನು ಮಾಡೋಕಪ್ಪ, ನನಗೆ ದಿಗಿಲು ಬಿತ್ತು ಬಿಡಿತಿ.
ಮನ್ಯಾಗ ಒಂದು ಸರಿ ಕಾಳಿಲ್ಲ.
ಏನು ಅದು ಎಲ್ಲಿ ಬಟ್ಟೆ ಇಲ್ಲ, ಉಟ್ಕೊಳಕ ಇಲ್ಲ, ನನ್ನ ಕರ್ಮ. ಹ್ಯಾಂಗೆ ಮಾಡೋಕಂತಂದ್ರೆ ನೀನು ಏನು ಅಂಜಬೇಡಪ್ಪ, ಅಂಜಬೇಡ, ಏನಿದ್ದದ್ದನ್ನು ನೀನು ಕೇಳಿಬಿಡು ಅಂದರು.
ಹ್ಞೂ
ವಾಳಿ ಹೊರ್ತಾಕ ಹೋಗಿ ಹಿಂಗೆ ಮತ್ತೆ ಹಿಂಗೆ ಅಪರೂಪ ಐತೆ, ಮಂತೆನ ಚಲೋ ಐತೆ, ಬೇಕಾದಾಗ ಅದಾರ ಗದ್ದೆನಿಗೆ ಭಾರಿ ಗದ್ದೆ, ನಾಳೆ ನೀರಾವರಿಗೆ ಹತ್ತಪ್ಪ ಅಂದ್ರೆ ಬೇಕಾದೊಟ್ಟು ಬೆಳಿತಾವ ಅಂದೆ. ಹಾಗಾದ್ರೆ ಮಾಡಿಬಿಡೋಣ, ಹೆಂಗಾರ ಮಾಡಿಬಿಡಿ ಅಣ್ಣ ಅಂದ್ರೆ ಅಣ್ಣನ ಅಂದ, ತಮ್ಮನ ಅಂದ.
ಹ್ಞೂ ಹ್ಞೂ.
ಆದಮೇಲೆ ನಾನು ನಮ್ಗೆ ಖರ್ಚಿಗೆ ಪರ್ಚಿಗೆ ಖರ್ಚಿಗೆ ಏಟಾರ ಕೇಳಿ ನೀನು.
ಯಾರು ಅಂದ್ರೆ?
ಅವ್ರಂದ್ರು.
ಅವ್ರಂದ್ರೆ ಯಾರು?
ಹ್ಞೂ, ಆ ಬೀಗ್ರಿ.
ಬೀಗ್ರ ಅಂದ್ರ?
ಬೀಗ್ರ ಸುಳ್ಳು ಹೇಳಕ ನಾನು. ಅವನ ಕಾಲಕ್ಕೆ ಏನು ಕೊಡಂದೆ ಅಂದ್ರೆ 1,000 ರೂಪಾಯಿ ಕೊಟ್ಬಿಡ್ರಿ, ನಾನು ಊರಿಗೆ ಹೋಗಿ ನಾನು ಮಂದಿ ಬಳಗ ಯಾವ್ದಾರ ಬಂಡಿ ಕಟ್ಕೊಂಬಂದು ತಾಳಿ ಕಟ್ಟಿ ಕೊಟ್ಟು ಹೋಗಿಬಿಡ್ತೀನಿ. ಹೋಗಿ ತಮ್ಮನರಿಗೆ ಹೋಗಿ ಅಣ್ಣಗೆ ಹೋಗಿ ಒಪ್ಪಿಗೆ ಕೊಟ್ಟು ಬಂದ್ಬಿಡ್ತೀನಿ.
ಹ್ಞೂ.
ಹ್ಞೂ, ಆವಾಗ ಮತ್ತು
ಹಿರಿಯತ.
ನಾನೇ ಹಿರಿಯ ತನಕ ನನಗೇನು ಹಿರಿಯತ್ತಿದ್ದ ನಮ್ಮ ಅಣ್ಣ ಒಂದು ಸ್ವಲ್ಪ ಭಾಷೆ ಮನುಷ್ಯ, ತಮ್ಮೇನು ಪುಡರಿದ್ದ.
ಬಾಯ್ ಸತ್ ಮನುಷ್ಯ. ಹ್ಞೂ ಹ್ಞೂ
ಆದರೆ ಲಂಗ ಸುಳ ಮಗ ಹುಡುಗ, ನಾನೇ ಉತ್ತಮ ಮನುಷ್ಯ.
ಹ್ಞೂ ಹ್ಞೂ ಹ್ಞೂ. ಹ್ಞೂ, ಉತ್ತಮ.
ಅವನ ಕಾಲಕ್ಕೆ 1,000 ರೂಪಾಯಿ ತಗೊಂಡು
ಕೊಟ್ರ?
ಕೊಟ್ಟ ಬಿಟ್ರು.
ಕೊಟ್ಟ ಬಿಟ್ರ ಮಾತಾಡ್ದಂಗ.
ಹಾಂ, ಕೊಟ್ಟ ಬಿಟ್ರು. ದಿಮ್ಮಗರೆ ಮಾಡಿಬಿಡೋಣ ಲಗ್ನ ಅಂದ್ರೆ ಅವರು.
ಹ್ಞೂ ಹ್ಞೂ
ದಿಮ್ಮಗರೆ ಮಾಡಿಬಿಡೋಣ ಅಂದರು. ದಿಮ್ಮಗರೆ ಮಾಡಿಬಿಡೋಣ ಲಗ್ನ, ಏನು ಅಡಕ್ಕೆ ಮಾಡಬಾರ್ದು ಅಂದ್ರೆ ಅವರು.
ಹ್ಞೂ
ಆಗಲ್ಲ ಅಂತೇಳಿ ಅವ್ರನ್ನ ತಮ್ಮನ್ನ ಕರ್ಕೊಂಡು ಅಣ್ಣನ ಅಲ್ಲೇ ಬಿಟ್ಟು ಅಲ್ಲಿ ಬೀಗರು ಬಿಸಿರು ಬಂದು ಗಂಗ ಬೀಗರ ಪಗ ಆ ಕಬ್ಬು ಕಡಿಯಾಕ ಅವ್ರಿಗೆ ಇಟ್ಟು ಹೇಳಿದ್ವಿ, ನೀವು ಹಿಂಗೆ ಬಂದುಬಿಡ್ರಿ, ನಾವು ಊರಿಗೆ ಹೋಗಿ ಆ ಬಂಡಿ ಕಟ್ಸ್ಕೊಂಡು ಬಂದುಬಿಡ್ತೀವಿ.
ಹ್ಞೂ.
ಮತ್ತು ಆ ಹೆಣ್ಮಗಳು ಅಲ್ಲೇ ಐತೆ, ತಾಳಿ ಕಟ್ಟಿಕೊಳ್ಳೋ ಹೆಣ್ಮಗಳು ಅಲ್ಲೇ ಐತೆ ತಂಗಿ.
ದುಡಿಯಕತ್ತಾಳ ಆನೆಗುಂದ್ಯಾಗ.
ಆನೆ ಒಂದಿಗೆ ಆಗ ಖಾಲಿ ಖರ್ಚಿಗಾರ ಆಗುತ್ತೆ ನಮ್ಗೆ ಬರೋಕರ ದುಡಿತೀವಂತ ಹೇಳಿದ್ರೆ ನೀನು ಏನು ಮಾಡೋದು, ಊರಿಗೆ ಹೋಗಿ ಯಾವ್ಯಾವ್ದು ಏನು ಸದ್ದು ಮಾಡ್ಕೊಂಬರ್ತೀಯಪ್ಪ ಮಾಡ್ಕೊಂಬರಕ.
ಹ್ಞೂ ಹ್ಞೂ ಹ್ಞೂ. ದುಡಿಲಿ, ವ್ಯವಸ್ಥೆ ಮಾಡು.
ಇಬ್ಬರು ಅಣ್ಣ ತಮ್ಮ ಬಂದ್ವಿ, ಸಣ್ಣವನ್ನ ಕರ್ಕೊಂಬಂದ್ವಿ.
ಹ್ಞೂ
ಒಂದು ಅಲ್ಲಿಟ್ಟು ಅಡ್ಡಾಡಿ ಒಂದು 6-7 ಸೇರು ಸಜ್ಜಿ ತಗೊಂಬಿಟ್ವಿ.
ಸಜ್ಜಿ ಸಜ್ಜಿ ತಗೊಂಡು ಒಂದು 4 ಮಂದಿ ಹಚ್ಚಿ ರೊಟ್ಟಿ ಮಾಡಿಸ್ಬಿಟ್ಟೆ.
ಸಜ್ಜಿ ಹ್ಞೂ
ರೊಟ್ಟಿ ಮಾಡಿಸಿ ಗುರಿಯಾಳ ತಗೊಂಡು ಬೇಸಿ ಗುರಿಯಾಳ ಚಟ್ನಿ ಸಜ್ಜಿ ರೊಟ್ಟಿ ಮಾಡ್ಕೊಂಡು ಒಂದು ಟಾಕಿಯಾಗ ತುಂಬ್ಕೊಂಡು 3 ಬಂಡಿ ಕಟ್ಕೊಂಡು ಹೋಗ್ಬಿಟ್ಟಿವಿ ಲ್ಯಾಸಿ.
ಹ್ಞೂ ಹ್ಞೂ
3 ಬಂಡಿ ಕಟ್ಕೊಂಡು ಹೋಗ್ಬಿಟ್ಟಿವಿ.
ಹ್ಞೂ
ಹೋಗಿ ನಾವು ಹೋಗೋದಾಗ ಅವರು ಬೆಳತನ ಇಟ್ಟಿಟ್ಟಿಟ್ಟಿಟ್ಟು ಕರ್ಚಿಕಾಯಿ ಮಾಡಿ
ಹ್ಞೂ ಹ್ಞೂ
3 ಬಂಡಿ ಕಟ್ಕೊಂಡು 3 ಬಂಡಿ ಕಟ್ಕೊಂಡು ಹೋಗ್ಬಿಟ್ಟು ಅವ್ರು ಏನಿಲ್ಲ.
ಖರ್ಚು. ಹ್ಞೂ
ಅಲ್ಲಿಂದ ಮತ್ತು ಇವರು ಆನೆ ಇದು ಆನೆ ಬಂದಿಲ್ಲಿದ್ದ ಕಾಟಿಗೆ ಬಂದರು.
ಹ್ಞೂ
ಬಂದು ಒಂದು ವೆಂಕಟರಾಮನ ಗುಡಿಯಾಗ ಇಳಿದಿದ್ರು ಇವರು.
ಹ್ಞೂ
ನಾವು ಬಂಡಿ ಕಟ್ಕೊಂತ ಯಾತ್ರೆ ಅಡ್ಕೊಂತ ಪತ್ರ ಅಡ್ಕೊಂತ 10 ಆಗುತ್ತೆ, 10 11 ಆಗುತ್ತೆ ಇಲ್ಲಿ.
ಹ್ಞೂ ಹ್ಞೂ ನೀವು ಇಲ್ಲಿಂದ ಟ್ಯಾಕ್ಟ್ರಿ ಮಾಡ್ಕೊಂಡು ಹೋದೆ?
ಇಲ್ಲ ಟ್ಯಾಕ್ಟ್ರಿಲ್ಲ, 3 ಬಂಡಿ ಕಟ್ಟಿವಿ ಧೈರ್ಯ ಮಾಡಿ.
ಮೂರು ಬಂಡಿ ಮದುವೆದು. ಹಾಂ, ಮದುವೆ ಹೊಂಟೀರಿ.
ಮೂರು ಬಂಡಿ ಕಟ್ಕೊಂಡು ಹೋಗ್ಬಿಟ್ಟು ಬದಿ ಹೊಂಟ್ಬಿಟ್ಟಿವಿ.
ಹಾಂ,
ಹೋಗಿ ನೇತಿ ಇಲ್ಲಿ ನಿಂಗಾಯ್ತು ಹಾಕಿ ಹೋಗೋದಾಗ ಒಂದು ಬಂಡಿ ಕೆಳಿಬಿಟ್ರು.
ಥೂ,
ಊರ ಕೆತ್ತ ಹಾಕೊಂಡ್ಬಿಡ್ತೀವಿ, ಕಾಲ ಮೇಲೆ ಎತ್ತಿ ಬಿದ್ದು ಬಿಡ್ತೀವಿ. ಬಿದ್ದು ಒಂದು ಇಬ್ಬರು ಮೂವರಿಗೆ ಒಂದು ಸ್ವಲ್ಪ ಪೆಟ್ಟು ಬಡ್ದಾಗ್ಬಿಡ್ತೀವಿ.
ಎಷ್ಟು ಜನ ಹೋಗಿದ್ರಿ?
ಅಯ್ಯೋ ಒಂದು 20-30 ಮಂದಿ ಇದೀವಿ.
ಒಬ್ಬ
ನಡ್ಕಂತ ಹೋಗೋ ಏಟ, ಬಂಡಿಗೆ ಎತ್ಕೊಂಡು ಹೋಗೋ ಏಟ. ಲಗ್ನದ ಅವಾಗ ಏನು ಕೇಳ್ತದೆ?
ಒಟ್ಟು ಇದಾನದ ಸಂಭ್ರಮ.
ಹಾಂ, ಸಂಭ್ರಮ ಈಗೇನು ಬಡ ಹೋದ್ರತ್ತು ಬಂದು ಬಂತಂತ ಅಡ್ಡಾಡ್ತಾ ಲಗ್ನದ ಪುದ ಪುದ ಹೋಗಿಬಿಡೋದು ಕೂಳಲ್ಲ. ಓ ಲಗ್ನದಿಂದ ಎಲ್ಲೆಲ್ಲಿ ಸಿಕ್ ನಡಿ ಅವನು ಎಲ್ಲಿಗಾರ ಉಂಡು ಬರೋಣ ನಮ್ಮ ಮಂದಿ ಹಂಗೈತೆ. ಅಪ್ಪ ನಾವು ಹೇಳ್ಬಾರ್ದು. ಆ ರೀತಿಯಾಗಿ ಲಗ್ನಕ್ಕೆ ಹೋಗ್ಬಿಟ್ವಿ.
ಹ್ಞೂ ಹ್ಞೂ ಅಲ್ಲ, ಬಂಡಿ ಬಿತ್ತಲ್ಲ, ಅದು ಏನತ್ತ?
ಬಂಡಿ ಬಿದ್ದಿದ್ದು ಇಬ್ಬರು ಮೂವರಿಗೆ ಒಂದು ಸ್ವಲ್ಪ ಗಾಯ ಆಗಿತ್ತು. ಅಲ್ಲಿ ಅವ್ರು ಆಗಿಂದಾಗ ಡಾಕ್ಟ್ರ್ ಕರೆಸಿ ಅವರು ಬೀಗರು ಅವರು ಸೂಜಿ ಮಾಡಿಸಿ ಭಾರಿ ಬಂದೋಬಸ್ತ್ ಮಾಡಿಬಿಟ್ರು.
ಯಾರು? ಹ್ಞೂ ಹ್ಞೂ
ಲಗ್ನ ಸಣ್ಣ ಲಗ್ನ ಮಾಡಲ್ಲ ಅವರು.
ನಿಮ್ಗೆ ಅಷ್ಟು ಹೆಲ್ಪ್ ಮಾಡಿದ್ರಲ್ಲ ಅವ್ರು.
ಹ್ಞೂ,
ಮತ್ತು ಬಂಡಿ ಹೆಚ್ಕೊಂಡು ಅದ ಬಂಡಿ ತೊಗೊಂಡು ಹೋದ್ರೇನು?
ಅದ ಬಂಡಿ ಅದ ಬಂಡಿಗೆ ಮತ್ತು ಕುದಿಸ್ಕೊಂಡು ಹೋಗ್ಬಿಟ್ಟಿವಿ.
ಹ್ಞೂ
ಹೋಗಿಂದ ರಾತ್ರಿ ಸೂಜಿ ಪಾಜಿ ಮಾಡಿದ್ರು.
ಹ್ಞೂ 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 ಹ್ಞೂ
ಇಟ್ಟು ಹೊತ್ತು ಮಾಡಿದ್ರು ಅವರು. ಒಳ್ಳೆ ಬರಾಗ ಮತ್ತು ಇತ್ತ ಬರೋಪಾಗತ್ತೆ ನೋಡಿ, ಕರ್ಚಿಕಾಯಿ ಇಷ್ಟಿಷ್ಟು ಕರ್ಚಿಕಾಯಿ ಕಟ್ಟಾರೆ, ಇಷ್ಟಿಷ್ಟು ಅನ್ನ ಕಟ್ಟಾರೆ.
ಮದುವೆ ಆತನ?
ಮರಿ ಮಾಡಿಬಿಟ್ವಿ ಅಲ್ಲೇ ಮಾಡಿ ತರ್ಬಿಟ್ಟು ಮತ್ತೆ ಎಲ್ಲಿ ಚಾಚಿ ಬಾರ್ದು.
ಅವ್ರ ಊರಾಗ ಮದುವೆ. ಹಾಂ
ಆವಾಗ ಅಲ್ಲಿಂದ ನಾವು ಸ್ವಲ್ಪ ಉತ್ತಾರಕ್ಕೆ ಬಂದು ನಾನು.
ಹ್ಞೂ ಅವಾಗ ಬೀಗರು, ಒಳ್ಳೆ ಬೀಗರು ಸಿಕ್ಕರು ನಿಮ್ಗೆ ಅವಾಗ.
ಅವರು ಒಳ್ಳೆ ಬೇಗ ಸಿಕ್ಬಿಟ್ರು.
ಹಾಂ ಹಾಂ ಹಾಂ
ಆಗ ಚಿಟಿಗೆ ಮುಟ್ಟಿಗೆ ಹೋದ್ರೆ 200 300 200 300 ಅವರು ಅಗ್ಗದೆ ಅದೇ ಇದಾಗ್ಬಿಟ್ರು. ಹ್ಞೂ
ಒಳ್ಳೆ ತಂಗಿನ ಸಿರಿವಂತರಿಗೆ ಕೊಟ್ರಿ.
ಹ್ಞೂ ಶ್ರೀಮಂತಿಗೆ ಕೊಟ್ಬಿಟ್ವಿ.
ಹಾಂ,
ಅವರು ಹಂಗೆ ನಮ್ಮನ್ನು ಹಿಡ್ಕೊಂಡು ಇಟ್ಟು ಕಾಪಾಡ್ಕೊಂತನೇ ಬಂದರು.
ನೋಡ, ಅವ್ರು ದೇವ್ರು ಸಿಕ್ಕಂಗೆ ಸಿಕ್ಕರ್ ನಿಮ್ಗೆ ಅವರು.
ನಮಗೇನೇ ಅಂತ ದೇವರ ತಗೊಂಬಂದು ಅವ ಬೆಣ್ಮಳ ಕಂಕುರಾಕಿ ಒಳ್ಳೆ ಮಂದಿ ಅಂತ ಆಕಿ ಬಾಯಾಗ ಯಾವಾಗಲೂ
ಆಡಿಸ್ಬಿಟ್ಟತ್ತದ.
ಮಾಡಿಸ್ಬಿಟ್ಟತ್ತ ಒಳ್ಳೆ ಮಂದಿ. ಅವರು ಏನಪ್ಪ ಅಗ್ನಿ ಬರ್ತಂದು ಮನೆ ಬೇಕಾಗೈತೆ ನಮಗಂತ ಅವರು, ಬರ್ತಂದ ಸಿಗ್ಬೇಕು ನಮ್ಗಂತ ಅವರು.
ಬಡತನ್ರ ಸಿಕ್ಬಿಟ್ರು.
ಅಲ್ಲಿಗೆ ಬಂದ ಹೆಣ್ಣು ಕೇಳಕ್ಕೆ ಬರ್ತಂದರ ಬೇಕಾಗೈತೆ ನಮ್ಗಂತ ಅವರು.
ಹ್ಞೂ ಹ್ಞೂ ಮದುವೆ ಆಗಿ ಹೋತು.
ಮದುವೆ ಆಗಿ ಹೋಗ್ಬಿಡ್ತಿ ನಡೀತಿ.
ಏನು ಬೀಗ್ರ ಅಂದಿರ್ತಾರೆ ನಿಮ್ಮೂರು ಮಂದಿ.
ಹ್ಞೂ ಅಬ್ಬಾ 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 ಏನು ಕರ್ಚಿಕಾಯಿ ಬಿದಿರ ಮನ್ಯಾಗ ಬಿದಿರಟ್ಟಿಗೆ ಮಾಡಿ ಸುರಿಬಿಟ್ಟಾರೆ.
ಹಾಂ.
ಮಾಡಿ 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 ಇಟ್ಟಿಟ್ಟು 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 ಕರ್ಚಿಕಾಯಿ.
ನಿಮ್ಮ ಕಾಲದಾಗ ಮದುವೆಯಾಗ ಖರ್ಚಿಕಾಯಿ ಏನಪ್ಪ ಅವಾಗ?
ಅವಾಗ ಯಾರು ಅವರು ಹೋಗಿ ಮಾಡಿದ್ದು ನೋಡಿ ನಾನು.
ಒಟ್ಟು ಅದು ನಿಮ್ಗೆ ಗೊತ್ತಿಲ್ಲ, ಒಟ್ಟು ಅವರು ಖರ್ಚಿಕಾಯಿ.
ಹ್ಞೂ ಹಾಂ ಆವಾಗ ನಾವು ಲಗ್ನ ಮಾಡ್ಬೇಕಾದ್ರೆ ಜೋಳದ ಸಂಗಟಿ ಹೊಡೆದು ಆ ಬೆಲ್ಲ ತಿರುವಿ ಹುಗ್ಗಿ ಮಾಡಿದ ಮಾಡಿ ಕೊಡ್ಬೇಕು.
ಹ್ಞೂ. ಶಿವ ಶಿವ. ಅವಾಗ.
ಅವಾಗ ಅಯ್ಯೋ ಅದ್ರಂತಾಗ ಅದು ದೊಡ್ಡ ಲಗ್ನ ಮಾಡಿಬಿಟ್ರು ಅವರು.
ಹ್ಞೂ.
ಹ್ಞೂ ಮಾಡಿಬಿಟ್ರು ಅವ್ರು ಹಂಗೆ.
ಎಷ್ಟು ದಿನದ ಮದುವೆಪ್ಪ ನಿಮ್ಮ ಕಾಲದಾಗ?
ಅಯ್ಯೋ ಯಪ್ಪೋ, ಈ ಆ ಅಮ್ಮ ಸತ್ಲು, ಆ ತಂಗಿ.
ಯಾರು? ತಂಗಿ? ತಂಗಿ ಸತ್ತೇನು?
ಹ್ಞೂ ತಂಗಿ ಏನು ಆರಾಮಿಲ್ಲ ಆಗ್ಬಿಡ್ತೀವಿ ಆಕಿನ ಹೋದ್ರೆ.
ಯಾಕೆ, ಏನಾಗಿತ್ತು? ಎಷ್ಟು ದಿನಕ್ಕ?
ಹಾಂ ಅದು ಮತ್ತೆ ನೋಡ್ರಿ, ಎಷ್ಟು ಮಕ್ಕಳು ಆಡಲ್ಲ ಅಂದ್ರೆ ಮೂವರು ಮಕ್ಕಳು ಆಡಲ್ಲ ಅಲ್ಲಿ.
ಹಾಂ, ಅರ್ಧ ಎಲ್ಲ ಸ್ವಲ್ಪ ವಯಸ್ಸಾದ್ಮೇಲೆ ಇದಾಗೈತೆ.
ಹ್ಞೂ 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 ಆಕಿನ ಏನೋ ಒಂದು ಸ್ವಲ್ಪ ಅದು ಗಂಟು ಬಿದ್ದುಬಿಟ್ಟು ಸತ್ತೋಗ್ಬಿಟ್ಲು.
ಹಾಂ, ಆಕಿಗೆ. ಹಾಂ. ಹ್ಞೂ. ಅನಾರೋಗ್ಯದಿಂದ ಸತ್ತರು.
ಹ್ಞೂ ಹ್ಞೂ
ಹ್ಞೂ
ಈಗ ಅದಾರ ಅದಾರ ಅವರು ಬೇಸಿದಾರೆ ಈಗ ಏನು ಮೊಮ್ಮಕ್ಕಳು ಅವ ಅದು ನೋಡ್ರಿ ಅದು ಎಂಥ ಹೇಳಿ ಅಂತದೆ.
ಹ್ಞೂ. ಮಕ್ಕಳು, ಮೊಮ್ಮಕ್ಕಳು?
ಮತ್ತೆ ತಿರುಗಿ ನಮ್ಮ ತಮ್ಮನ ಮಗಳು ಕೊಟ್ವಿ ಅವ್ರಿಗೆ.
ಹ್ಞೂ, ಅವ್ರಿಗೆ.
ಏನಾತಂದ್ರೆ ಅವ ಹೆಣ್ಮಗಳು ಹೊಟ್ಟೆಲಿದ್ಲು.
ಹ್ಞೂ
ಹೊಟ್ಟೆಲಿದ್ರಪ್ಪ ಅಂದ್ರೆ ಒತ್ತು ಮುಳುಗಿದ ಹೊತ್ತಿನಾಗ ಬಂದಾನ. ಬಂದು ಮನೆ ಕರ್ಕೊಂಡು ಹೋಗ್ಬೇಕಂದಾನ. ಸುಡ್ಗಾಡಿಗೆ ಹಾಕಿ ಹೋಗ್ಕದಪ್ಪ, ಎದಕ್ಕೆ ಬೇಕಾಗೈತೆ ಇರ್ಲಿ ಬಿಡು ಅಂತ ಈಟು ಅಂದೈತೆ.
ಹ್ಞೂ ಹ್ಞೂ
ಯಾರು ಅತ್ತಿ ನಮ್ಮ ತಮ್ಮನ ಹೆಂಡ್ತಿ ಅದಕ್ಕೆ ಆಟ್ಕ ಹೋಗಿ ಎಣ್ಣೆ ಕುಡಿದು ಅವ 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 ಇವ ನಮ್ಮ ತಂಗಿ ಮಗ, ಅವನು ಕಲಾಸ.
ಹ್ಞೂ ಹ್ಞೂ. ಯಾರು? ಮೊಮ್ಮಗ? ತಂಗಿ ಮಗ, ಅಳಿಯ. ಹ್ಞೂ.
ಎರಡು ಗಂಟೆ ಇದ್ದು 2 ಗಂಟೆ ಕಲಾಸ.
ಈಗ ಯಾರು ಇಲ್ಲ ಇಲ್ಲ,
ಏನಿಲ್ಲ ಅಂತಿಲ್ಲ.
ಸತ್ಯನಾಶ ಆತದು.
ತಿರುಗಿ ಒಂದು ಹಿರಿಯವನ ಮಗ ಒಬ್ಬ ಇದ್ದ, ತುಂಡು ವಯಸ್ಸು ಮೈದ.
ಹ್ಞೂ.
ಯಾವೆಲ್ಲ ಗಂಗಾವತಿಗೆ ಟ್ಯಾಕ್ಟ್ರಿ ತಗೊಂಡು ಹೋಗೋದಾಗ ಕಾಲೇದಕ್ಕೆ ಬಿದ್ದ, ಅವನು ಕಲಾಸ.
ಏನಪ್ಪ ಇದು ಹಿಂಗೆ?
ನನ್ನಿಗೆ ಇದು ಒಟ್ಟು ನನ್ನಿಗೆ
ಹಾಂ, ನಿನ್ನ ಎದುರಿಗೆ ಇಷ್ಟೆಲ್ಲ ನೋಡಿದ್ರಿ ನೀವು ಎಲ್ಲ.
ನಾನು ಎಲ್ಲ ನೋಡಿಬಿಟ್ಟು ಇಲ್ಲಿಗೆ ನಾನು ತೆಗೆದ್ರೆ ನಾನು.
ಇದು ನಿನ್ನ ಬದುಕಿನ ಕತೆ ಇದು ಇಷ್ಟೈತೆ,
ಹ್ಞೂ ಇಷ್ಟಾಯ್ತು. ನಾವು ಅಂದರೆ ಅಣ್ಣ ತಮ್ಮ ಒಂದು ಜಗಳ ಆಡಿದಾರಲ್ಲ, ಒಂದು ಇದನ್ನು ಮಾಡಿದಾರಲ್ಲ, ಅಷ್ಟು ಅಷ್ಟು.
ಅಷ್ಟು ಪ್ರೇಮದಿಂದ
ಈಗ ನಮ್ಮ ತಮ್ಮ ಹುಲಿ ತೆಗೆದಾನ, ಎಣ್ಣಂದು ಬಾಯಿಲ್ಲ ನೀನೊಂದಿಲ್ಲ, ಅಷ್ಟು ಅದಿರ್ಕಿ.
ಈಗಲೂ ಹಂಗಾದಾರ.
ಈಗಲೂ ಹಂಗದಾನ. ಆತಂದ ಒಂದು ಹುಡುಗ ಇಬ್ಬರು ಗಂಡು ಮಕ್ಕಳಿದ್ದರು.
ಹ್ಞೂ.
ಒಬ್ಬ ಅವನು ಹೇಳ್ತಿ ಅವು ಏನು ಮಾಡಿದ್ನೋ ಏನು ಸುಡುಗಾಡಿತು.
ಈಗ ಕೊಡ್ಲಿ ಅದಕ್ಕೆ ತಂದೆಪ್ಪ,
ಆಗ ಮತ್ತೆ ಊರ್ಕ್ಯಂತ ಹೋಗೋದು.
ಕಡಿಗ್ಲಿಕ್ಕೆ ಏನಾರ ಮಾಡ್ತ ಕಡಿತೇನ ಏನು?
ಏನು ಕಡೆ ಅಂದು ಆಗ ಊರ್ಕ್ಯಂತ ಮತ್ತು ಯಾವಾಗ ಕಟ್ಟಿಗೆ ಸುಡುಗಾಡ ಏನೋ ಒಂದು.